ಇದನ್ನು ಅರಿಯದೆ ಹೋದ ದುರ್ಜಯನು ಕ್ಷಣ ಮಾತ್ರದಲ್ಲೇ ಸತ್ತು ಬಿದ್ದನು. ರಾಜನ ತಮ್ಮನು ಹತನಾದುದರಿಂದ ರಾಧೇಯನಿಗೆ ಕಣ್ಣೀರು ಬಂತು. ಮತ್ತೆ ರಾಧೇಯನ ರಥವು ಮುರಿಯಲು ಅವನು ನೆಲದ ಮೇಲೆ ನಿಂತೇ ಹೋರಾಡತೊಡಗಿದನು. ದುರ್ಯೋಧನನ ಇನ್ನೊಬ್ಬ ಸೋದರನಾದ ದುರ್ಮುಖನನ್ನು ಅವನ ಸಹಾಯಕ್ಕೆ ಕಳುಹಿಸಿದನು. ರಾಧೇಯ ಪುನಃ ರಥಾರೂಢನಾಗಿ ಬಂದರೂ ಭೀಮನು ಅವನನ್ನು ನಿರ್ಲಕ್ಷಿಸಿ ದುರ್ಮುಖನ ಜೊತೆಗೆ ಯುದ್ಧವಾರಂಭಿಸಿದನು. ಕೇವಲ 9 ಬಾಣಗಳಿಂದ ಅವನನ್ನು ಕೊಂದನು. ರಾಧೇಯನಿಗೆ ತನಗೆ ಸಹಾಯ ಮಾಡಲು ಬಂದ ದುರ್ಯೋಧನನ ತಮ್ಮಂದಿರು ಹೀಗೆ ಸಾಯುತ್ತಿರುವುದನ್ನು ಕಂಡು ದುಃಖದಿಂದ ಮೂರ್ಛೆ ಹೋಗುವಂತಾಯಿತು. ಭೀಮನ ಬಾಣಗಳು ಅವನನ್ನು ಬಹುವಾಗಿ ನೋಯಿಸತೊಡಗಿದವು. ಹೀಗಾಗಿ ತುಂಬ ವ್ಯಾಘ್ರನಾಗಿದ್ದ ರಾಧೇಯನು ಅಲ್ಲಿಂದ ಹೊರಟು ಹೋದನು. ರಾಧೇಯನು ಹೊರಟು ಹೋಗಿದ್ದನ್ನು ನೋಡಿದ ದುರ್ಯೋಧನನ 5 ಸೋದರರು ಭೀಮನ ಮೇಲೆ ಒಟ್ಟಿಗೆ ಏರಿ ಬಂದರು. ಅವರಲ್ಲೊಬ್ಬ ದುರ್ಮರ್ಷಣ ಅವರನ್ನು ನೋಡಿ ಭೀಮನಿಗೆ ನಗೆ ಬಂದಿತು. ಅವರೆಲ್ಲರನ್ನೂ ಕೊಂದು ಹಾಕಿದನು. ಇಷ್ಟೊಂದು ಹತ್ಯೆಗಳನ್ನು ರಾಧೇಯನು ದೂರದಿಂದಲೇ ನೋಡಿ ಮತ್ತೆ ಹಿಂತಿರುಗಿ ಬಂದು ಘೋರವಾಗಿ ಯುದ್ಧ ಮಾಡತೊಡಗಿದನು. ಪುನಃ ಅವನ ರಥ ಮುರಿಯಿತು. ಪುನಃ ಉಳಿದ ದುರ್ಯೋಧನನ ಸೋದರರು ರಾಧೇಯನ ಸಹಾಯಕ್ಕಾಗಿ ಬಂದರು. ಪುನಃ ಭೀಮನು ಅವರನ್ನೆಲ್ಲ ಕೊಂದು ಹಾಕಿದನು. ಈಗ ಭೀಮನಿಂದ ಸತ್ತ ಧಾರ್ತರಾಷ್ಟ್ರರ ಸಂಖ್ಯೆ 49 ಆಯಿತು. ಕವಚ ಮುರಿದು ಭೀಮನಿಂದ ಬಲಗೈ ಪೆಟ್ಟು ಮಾಡಿಕೊಂಡ ರಾಧೇಯನು ಮೂರ್ಛೆ ಹೋದನು. ಸ್ವಲ್ಪ ಹೊತ್ತಾದ ಮೇಲೆ ಚೇತರಿಸಿಕೊಂಡು ಪುನಃ ಯುದ್ಧವನ್ನು ಮುಂದುವರೆಸಿದನು. ಮತ್ತೆ ದುರ್ಯೋಧನನ ತಮ್ಮಂದಿರು ಸಹಾಯಕ್ಕೆ ಬಂದರು. ಭೀಮನು ವಿಕರ್ಣನನ್ನು ಸೇರಿ 7 ಜನರನ್ನು ಕೊಂದು ಹಾಕಿದನು. ವಿಕರ್ಣನನ್ನು ಕೊಲ್ಲುವಾಗ ಮಾತ್ರ ಭೀಮನಿಗೆ ಯಾಕೋ ದುಃಖವಾಯಿತು. ಯಾಕೆಂದರೆ ದ್ರೌಪದಿಯನ್ನು ಅವಮಾನಗೊಳಿಸುವಾಗ ತಮ್ಮಂದಿರಲ್ಲಿ ವಿಕರ್ಣನೊಬ್ಬನೇ ಅದನ್ನು ವಿರೋಧಿಸಿದವನು. ಅವನು ಸಾಯುವುದಕ್ಕೆ ಮೊದಲು ಭೀಮನು, ವಿಕರ್ಣ, ನಾನು ಧಾರ್ತರಾಷ್ಟ್ರರನ್ನೆಲ್ಲ ಕೊಲ್ಲುವೆನೆಂದು ಪ್ರತಿಜ್ಞೆ ಮಾಡಿರುವೆ. ಅವರಲ್ಲೆಲ್ಲ ನೀನೊಬ್ಬನೇ ರುಜುಬುದ್ಧಿಯುಳ್ಳವನು. ನಿನ್ನನ್ನು ಕೊಲ್ಲಲು ಮನಸ್ಸಿಲ್ಲವಾದರೂ ನಿರ್ವಾಹವಿಲ್ಲ. ಇದಕ್ಕಾಗಿ ಶಪಿಸುವುದಾದರೆ ಇದಕ್ಕೆ ಕಾರಣನಾದ ನಿನ್ನಣ್ಣನನ್ನು ಶಪಿಸು ಎಂದು ವಿಲಾಪಿಸಿದನು. ಯುದ್ಧವು ಮುಂದುವರಿಯಿತು. ಆದರೆ ರಾಧೇಯನ ಕೈ ಮೇಲಾಗುತ್ತಾ ಬಂದಿತು. ಭೀಮನಿಗೆ ವಿಕರ್ಣನನ್ನು ಕೊಂದದ್ದು ಮನಸ್ಸಿನಲ್ಲಿ ಬಹಳ ನೋವಾಗುತ್ತಿತ್ತು.
ಅವನು ಮನಸ್ಸಿನಲ್ಲಿಯೇ ಪಶ್ಚಾತ್ತಾಪ ಪಡುತ್ತಿದ್ದನು. ಆದ್ದರಿಂದ ಯುದ್ಧ ಮಾಡಲು ಮನಸ್ಸಿಲ್ಲದಂತೆ ಆಯಿತು. ಆದ್ದರಿಂದ ರಾಧೇಯನು ಭೀಮನನ್ನು ಅನಾಯಾಸವಾಗಿ ನಿರಾಯುಧನನ್ನಾಗಿ ಮಾಡಿದನು. ಭೀಮನು ರಥವಿಲ್ಲದೆ ಭೂಮಿಯ ಮೇಲೆ ನಿಲ್ಲಬೇಕಾಯಿತು. ಆದರೂ ಭೀಮನು ಹಿಮ್ಮೆಟ್ಟಲಿಲ್ಲ. ಅಲ್ಲಿ ಬಿದ್ದಿದ್ದ ರಥಗಳ ತುಂಡುಗಳನ್ನು, ಆನೆಗಳ ಶವಗಳನ್ನು, ಕೈಗೆ ಏನು ಸಿಕ್ಕರೆ ಅವುಗಳನ್ನು ರಾಧೇಯನ ಮೇಲೆ ಎಸೆಯಲಾರಂಭಿಸಿದನು. ಅವೆಲ್ಲವೂ ನಿಷ್ಫಲವಾದವು. ತನ್ನ ಅಂಕೆಯಲ್ಲಿ ಸಿಕ್ಕ ಭೀಮನನ್ನು ರಾಧೇಯನು ಕೊಲ್ಲಬಹುದಾಗಿತ್ತು. ಆದರೆ ತಾಯಿ ಕುಂತಿಗೆ ಅರ್ಜುನನ ಹೊರತು ಇತರ ಪಾಂಡವರನ್ನು ಕೊಲ್ಲುವುದಿಲ್ಲ ಎಂಬ ವಚನವು ನೆನಪಿಗೆ ಬಂದಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.